ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಹೇಳಿ.
ಸರ್, ಇದು ಒನ್ ಪಾಯಿಂಟ್ ಸೆವೆನ್ ಎಕ್ಸ್ಟ್ರಾ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ ಸರ್, ಒನ್ ಪಾಯಿಂಟ್ ಸೆವೆನು, ಎರಡು ಸಾವಿರದ ಹದಿನೆಂಟು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸರ್, ಸಿಂಗಲ್ ಓನರ್ ಗಾಡಿ.
ಡಾಕ್ಯುಮೆಂಟ್ಸ್ ರೆಡಿ ಇದೆ ಗಾಡಿದು?
ಹ್ಞೂ ಸರ್, ಫ್ರೆಶ್ಶು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ತೊಂಬತ್ತು ಸಾವಿರ ಏನೋ ಓಡೈತೆ.
ತುಂಬ ಸಾವಿರ ಹೊಡೆಯುತ್ತೆ.
ಒಂದು ಲಕ್ಷದ ಹನ್ನೆರಡು ಸಾವಿರ ಓಡಿದೆ, ಸಾರಿ.
ಹ್ಞೂ, ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹ್ಞೂ ಸರ್, ನಾಲ್ಕು ಬ್ರ್ಯಾಂಡ್ ನ್ಯೂ ಐತೆ.
ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಸರ್, ಇಲ್ಲ, ಫುಲ್ ಕ್ಯಾಶಲ್ಲಿ ಐತೆ.
ಲೋನ್ ಅದಿಲ್ಲ.
ಹಾಂ.
ಒನ್ ಪಾಯಿಂಟ್ ಸೆವೆನ್ ಎಕ್ಸ್ಟ್ರಾ long ಇದು?
ಹಾಂ, ಒನ್ ಪಾಯಿಂಟ್ ಸೆವೆನ್.
ಗಾಡಿ ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗೈತೆ?
ಫೈನ್ ಆಗೈತೆ ಸರ್.
ರೆಸ್ಟ್ ಗಿಸ್ಟ್ ಏನಿಲ್ಲ?
ಇಲ್ಲ ಇಲ್ಲ ಇಲ್ಲ.
ಫೋಟೋದಲ್ಲಿ ಹೆಂಗೈತೆ ಆ ರೀತಿ ಇದೆಯಾ?
ಹ್ಞೂ ಸರ್, ಹ್ಞೂ ಸರ್.
ಹ್ಞೂ, ಇದು ಎಷ್ಟು ಬರುತ್ತೆ ನಮ್ಮ ಮೈಲೇಜ್ ಗಾಡಿ?
ಸರ್, ಏನು ಒಂದು ಹತ್ತರಿಂದ ಹನ್ನೆರಡು ಬರುತ್ತೆ ಅಷ್ಟೇ.
ಹತ್ತರಿಂದ ಹನ್ನೆರಡು ಕೊಡುತ್ತೆ.
ಹ್ಞೂ.
ಒಂದು ನಾಲ್ಕು ಟನ್ ಹಾಕ್ಬೋದಲ್ಲ ಈ ಗಾಡಿಗೆ? ಮೂರರಿಂದ ನಾಲ್ಕು ಟನ್ ಹಾಕ್ಬೋದು.
ಸರ್?
ಮೂರರಿಂದ ಒಂದು ನಾಲ್ಕು ಟನ್ ಹಾಕ್ಬೋದಲ್ಲ ಲೋಡು?
ಆಗ್ಬೋದು ಸರ್.
ಹ್ಞೂ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ.
ಹಾಂ.
ಇದು ಲೊಕೇಶನ್ ಗಾಡಿ ಇರೋದು?
ತುಮಕೂರಲ್ಲಿ ಸರ್.
ತುಮಕೂರು, ತುಮಕೂರು ಲೋಕಲ್ಲ?
ಹ್ಞೂ ಸರ್, ತುಮಕೂರು ಲೋಕಲ್.
ಎಷ್ಟು ಹೇಳ್ತಿದ್ರಿ ಗಾಡಿಗೆ ರೇಟು?
ಸರ್, ಒಂದು ಏಳುವರೆ ಲಕ್ಷ.
ಏಳುವರೆ ಹೇಳ್ತಾ ಇದ್ರು.
ಹ್ಞೂ, ಹೆಚ್ಚು ಕಡಿಮೆ ಕೊಡೋಣ ಸರ್, ನೆಗೋಷಿಯಬಲ್ ಕೊಡ್ತೀನಿ.
ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಈಗ ಏಳುವರೆ ಹೇಳ್ತಾ ಇದ್ದೀರಾ. ಮಾಡಲ್ ಎಷ್ಟು ಅಂದ್ರೆ ಗಾಡಿ?
ಹ್ಞೂ, ಹದಿನೆಂಟು, ಬಿ ಎಚ್ ಫೋರ್ ಪಕ್ಕ.
ಬಿ ಎಸ್ ಫೋರ್ ಇದು?
ಹ್ಞೂ.
ಲೋನ್ ಸಿಗುತ್ತಾನ ಗಾಡಿಗೆ?
ಹ್ಞೂ ಸರ್, ಸಿಗುತ್ತೆ.
ಒಂದು ಐದು ಲಕ್ಷ ಆಗುತ್ತಾ ಲೋನು?
ಆಗುತ್ತೆ ಸರ್.
ಒಂದು ಐದು ಲಕ್ಷ ಲೋನ್ ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತೀನಿ.
ಗಾಡಿ ನೀಟಾಗೈತೆ, ಟೈರ್ ಕಂಡೀಷನ್ ಎಲ್ಲ?
ಹ್ಞೂ ಸರ್, ಫೈನ್ ಆಗಿದೆ.
ಈಗ ಹೇಳ್ತಿರೋದು ಏಳುವರೆ.
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಖಂಡಿತ ಸರ್.
Thank you.